ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ. ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ. ವಾಚನ ದಿನದಲ್ಲಿ ಪುಸ್ತಕ ವಾಚಿಸಿ ಬೆಳಕಿನ ಲೋಕವ ಸೇರೋಣ. ವಾಚನ ದಿನದಲ್ಲಿ ಪುಸ್ತಕ ವಾಚಿಸಿ ಬೆಳಕಿನ ಲೋಕವ ಸೇರೋಣ. ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ, ರುಚಿಯನ್ನು ನಮಗೆ ಸವಿಯೋಣ. ವಿಧ ವಿಧ ಕತೆಗಳು ಕವಿತೆಗಳೆಲ್ಲವೂ ಓದಲು ಕಲಿತರೆ ಅದು ಸುಖವು. ವಿಧ ವಿಧ ಕತೆಗಳು ಕವಿತೆಗಳೆಲ್ಲವೂ ಓದಲು ಕಲಿತರೆ ಅದು ಸುಖವು. ಮನಸ್ಸಿನ ಕತ್ತಲೆ ಕರಗಿಸಿ ಬೆಳಗಲು ನವಲೋಕದಲ್ಲಿ ಪಯಣಿಸುವ. ಮನಸ್ಸಿನ ಕತ್ತಲೆ ಕರಗಿಸಿ ಬೆಳಗಲು ನವಲೋಕದಲ್ಲಿ ಪಯಣಿಸುವ, ನವಲೋಕದಲ್ಲಿ ಪಯಣಿಸುವ. ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ, ರುಚಿಯನ್ನು ನಮಗೆ ಸವಿಯೋಣ. ಪೊದುವೈಲ್ ಪಣಿಕರ ಸ್ಮರಿಸುತ್ತ ವರುಷವು ವಾಚನ ದಿನವನ್ನು ಮಾಡುವೆವು. ಪೊದುವೈಲ್ ಪಣಿಕರ ಸ್ಮರಿಸುತ್ತ ವರುಷವು ವಾಚನ ದಿನವನ್ನು ಮಾಡುವೆವು. ನಿತ್ಯವು ಪುಸ್ತಕ ಓದುತ್ತ ನಾವು ಜ್ಞಾನದ ಸಿರಿಯನು ತುಂಬುವೆವು. ನಿತ್ಯವು ಪುಸ್ತಕ ಓದುತ್ತ ನಾವು ಜ್ಞಾನದ ಸಿರಿಯನು ತುಂಬುವೆವು. ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ, ರುಚಿಯನ್ನು ನಮಗೆ ಸವಿಯೋಣ, ರುಚಿಯನ್ನು ನಮಗೆ ಸವಿಯೋಣ. ನಮ್ಮಯ ಓದಿಗೆ ಇತಿಮಿತಿ ಇಲ್ಲದೆ ಬಾಳಿನ ಪಥದಲ್ಲಿ ರಂಜಿಸಲಿ. ನಮ್ಮಯ ಓದಿಗೆ ಇತಿಮಿತಿ ಇಲ್ಲದೆ ಬಾಳಿನ ಪಥದಲ್ಲಿ ರಂಜಿಸಲಿ. ದಾರಿಯ ತೋರುವ ರಕ್ಷಕನಾಗಿ ನಮ್ಮನು ನಡೆಸಲಿ ಪುಸ್ತಕವು. ದಾರಿಯ ತೋರುವ ರಕ್ಷಕನಾಗಿ ನಮ್ಮನು ನಡೆಸಲಿ ಪುಸ್ತಕವು. ವಿಶ್ವದ ಜ್ಞಾನವು ಮಸ್ತಕ ತುಂಬಿ ಸಜ್ಜನ ಮಾನವರಾಗುವೆವು. ವಿಶ್ವದ ಜ್ಞಾನವು ಮಸ್ತಕ ತುಂಬಿ ಸಜ್ಜನ ಮಾನವರಾಗುವೆವು, ಸಜ್ಜನ ಮಾನವರಾಗುವೆವು, ಸಜ್ಜನ ಮಾನವರಾಗುವೆವು. ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ. ವಾಚನ ದಿನದಲ್ಲಿ ಪುಸ್ತಕ ವಾಚಿಸಿ ಬೆಳಕಿನ ಲೋಕವ ಸೇರೋಣ. ಅಕ್ಷರಲೋಕದ ಅಕ್ಷಯ ಪಾತ್ರೆಯ ರುಚಿಯನ್ನು ನಮಗೆ ಸವಿಯೋಣ. ವಾಚನ ದಿನದಲ್ಲಿ ಪುಸ್ತಕ ವಾಚಿಸಿ ಬೆಳಕಿನ ಲೋಕವ ಸೇರೋಣ, ಬೆಳಕಿನ ಲೋಕವ ಸೇರೋಣ, ಬೆಳಕಿನ ಲೋಕವ ಸೇರೋಣ.